ಬಂದದ್ದು ಚತುರ್ಥವಲ್ಲವೋ ಅದೆಲ್ಲ ಪೂತನ. ಯಾವುದು ಪವಿತ್ರವಾದದ್ದು? ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ. ಜ್ಞಾನಕ್ಕೆ ಸರಿಸಮನಾದ ಪರಮ ಪವಿತ್ರ ವಸ್ತು ಇನ್ನೊಂದು ಇಲ್ಲ. ಪೂತ ಯಾವುದು? ಜ್ಞಾನ. ಪೂತನ ಯಾವುದು? ಅಜ್ಞಾನ. ಯಾವುದು ಅಜ್ಞಾನ? ವಾಸನೆಗಳೇ ಅಜ್ಞಾನ. ಯಾವುದು ವಾಸನೆಗಳು? ಕಾಮ ಕಾಂಚನಾಸಕ್ತಿಯೇ ವಾಸನೆಗಳು. ಆದ್ದರಿಂದ ಪೂತನೆ ಅಂತ ಹೇಳಿದ್ರೆ ಬೇರೆ ಯಾರು ಅಲ್ಲ, ನಮ್ಮ ಮನಸ್ಸಿನಲ್ಲೇ ಅಂತರ್ಗತವಾಗಿರುವ ಅವಿದ್ಯಾ ವಾಸನೆಗಳು. ಪೂತನೆ ಹದಿನಾಲ್ಕನೆಯ ದಿನವೇ ನಂದಗೋಕುಲಕ್ಕೆ ಬರಲಿಕ್ಕೆ ಕಾರಣ ಏನು? ನಮ್ಮ ಚತುರ್ದಶ ಇಂದ್ರಿಯಗಳಲ್ಲಿ ಪೂತನೆ ವಾಸವಾಗಿರ್ತಾಳೆ. ಹದಿನಾಲ್ಕು ಇಂದ್ರಿಯಗಳಲ್ಲಿ ಪೂತನೆ ವಾಸವಾಗಿದ್ದಾಳೆ. ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಈ ಹದಿನಾಲ್ಕು ಜಾಗಗಳಲ್ಲಿ ವಾಸವಾಗಿರುವ ಪೂತನೆಯನ್ನು ನಾವು ಸಂಹಾರ ಮಾಡಿ ಹಾಕಬೇಕು. ರಾಮಾಯಣದಲ್ಲಿ ಕೂಡ ರಾಮ ಹದಿನಾಲ್ಕು ಸ್ಥಾನಗಳಲ್ಲಿ ಇರುವ ಶೂರ್ಪನಖಿಯನ್ನು ಅಥವಾ ಪೂತನೆಯನ್ನು ಸಂಹಾರ ಮಾಡಲಿಕ್ಕೆಂದು ಹದಿನಾಲ್ಕು ವರ್ಷ ವನವಾಸವನ್ನು ಮಾಡಿದ್ದು. ಕಣ್ಣು ಪರಸ್ತ್ರೀಯ ಹಿಂದೆ ಹೋಗ್ತಾ ಇದೆ ಅಂದ್ರೆ ಕಣ್ಣಿನಲ್ಲಿ ಪೂತನೆಯ ಆವೇಶ ಆಗಿದೆ ಅಂತ ಅರ್ಥ. ಕಿವಿ ಅಶ್ಲೀಲ ವಿಚಾರಗಳನ್ನು ಕೇಳಲಿಕ್ಕೆ ಚುರುಕಾಗಿದ್ರೆ ಕಿವಿಯಲ್ಲಿ ಪೂತನೆಯ ಆವೇಶ ಆಗಿದೆ. ನಾಲಿಗೆ ಅಶ್ಲೀಲ ಮಾತುಗಳನ್ನೇ ಇಷ್ಟಪಡ್ತಾ ಇದ್ರೆ ನಾಲಿಗೆಯಲ್ಲಿ ಪೂತನೆಯ ಆವೇಶ ಆಗಿದೆ. ಹಾಗಾದ್ರೆ ನಾವು ಪ್ರತಿಯೊಂದು ಇಂದ್ರಿಯಗಳಲ್ಲಿ ಪರಮಾತ್ಮನನ್ನೇ ಕೂಡಿಸಿಕೊಳ್ಳಬೇಕು. ಪ್ರತಿಯೊಂದು ಇಂದ್ರಿಯಗಳಲ್ಲಿ ಪರಮಾತ್ಮನನ್ನು ಕೂಡಿಸಿಕೊಂಡಾಗ ಪೂತನಿಯ ಆಗಮನಕ್ಕೆ ಅವಕಾಶ ಇರುವುದಿಲ್ಲ.